ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಕನ್ನಡ ವರ್ಣಮಾಲೆ. ಅ ಅಗಸ ಅರಸ ಅಳಿಲು ಅಮರ. ಅ ಆನೆ ಆಟ ಆಕಾಶ ಆಲ. ಇ ಇರುವೆ ಇಲಿ ಇಂಡಿಯಾ ಇಂಚರ. ಈ ಈಶ್ವರ ಈಜು ಈಶಾನ್ಯ ಈಸಾಯಿ. ಉ ಉಗುರು ಊಗೆ ಬಂಡಿ ಉದಯ ಉದರ. ಉ ಊಟ ಉದು ಊರು ಉತ. ಋ ಋಷಿ ಋಗ್ವೇದ ಋಣ ಋತು. ಎಲೆ ಎರಡು ಎಸಳು ಎಮ್ಮೆ. ಎ ಏಣಿ ಏಳು ಏಡಿ ಏಟು. ಐ ಐದು ಐಶ್ವರ್ಯ ಐವರ ಐಸಿರಿ. ಓ ಒಂಟೆ ಒಲೆ ಒನಕೆ ಒಡತಿ. ಓ ಓಟ ಓದು ಓಲಗ ಹೊರಗೆ. ಔ ಔಷಧ ಔತಣ ಔಡಲ ಔದರಿ. ಹಂ ಅಂಚೆ ಅಂಗಿ ಅಂಗಡಿ ಅಂಗಳ ಅಹಂ. ಅ ಆ ಇ ಈ ಉ ಊ ಋ ಎ ಏ I O ಓ ಔ ಅಂ ಅಃ. ಕ ಕಮಲ ಕರಗ ಕಣ್ಣು ಕಣಕ. ಖ ಖಜಾನೆ ಖಚಿತ ಖನಿಜ ಖಡ್ಗ. ಗ ಗಡಿಯಾರ ಗಮನ ಗಣಪತಿ ಗರುಡ. ಘ ಘಟನೆ ಗಂಟೆ ಘಟಕ ಘನತೆ. ಞ. ಕ ಖ ಗ ಘ ಞ. ಚ ಚಮಚ ಚಕ್ರ ಚಂದ್ರ ಚರಣ. ಛ ಛತ್ರಿ ಛಾವಣಿ ಛಲ ಛಗ. ಜ ಜಪ ಜನರು ಜನನ ಜಠರ. ಝ ಝರಿ ಝಳಪ ಝಡತಿ ಝಲಿ. ಞ. ಛ ಛ ಝ ಝ ಞ. ಟ ಟಪಲು ಟಗರು ಟಕಮಕ ಟಕ್ಕೆ. ಟ ಠಾಣೆ ಟಣಟಣ ಟರಾವು ಟಕ್ಕು. ಡ ಡಮರು ಡಬ್ಬಿ ಡಂಗುರ ಡಬರಿ. ಢ ಢಣಢಣ ಡಿಕ್ಕಿ ಡಳ ಡಾಲು. ಣ ಹಣ ಬಣ ಕಣ ನೊಣ. ಟ ಠ ಡ ಢ ಣ. ತ ತಬಲ ತಳ ತಲೆ ತಪ. The ದರ ತಳಕು ದಡೆ ದಟ್ಟಣೆ. ದ ದ್ರಾಕ್ಷಿ ದರ ದಯೆ ದವಸ. ಧ ಧನಸ್ಸು ಧ್ವಜ ಧರೆ ದಣಿ. ನ ನವಿಲು ನಾಯಿ ನದಿ ನಗ. ತ ಥ the ಧ ನ.
ಪ ಪಟ ಪಕ್ಷಿ ಪಗಡೆ ಪದ. ಫ ಫಲ ಫಕೀರ ಫಸಲು ಫಲಿತ. ಬ ಬಕ ಬಳಪ ಬಸವ ಬಾಳೆಹಣ್ಣು. ಬ ಭಟ ಭಾರತ ಭವನ ಭರಟೆ. ಮ ಮರ ಮನೆ ಮಗು ಮಠ. ಪ ಪ ಬ ಬ ಮ. ಯ ಯಂತ್ರ ಯಕ್ಷ ಯಮ ಯಕ್ಷಗಾನ. ರ ರವಿ ರಜ ರಸ ರಮ. ಲ ಲಂಗ ಲಹರಿ ಲಡ್ಡು ಲಸಿಕೆ. ವ ವಜ್ರ ವರ ವನ ವಧು. ಶ ಶಬರಿ ಶರಣು ಶಂಕು ಶರೀರ. ಶೆ ಶಿರ ಷಣ್ಮುಖ ಷರತ್ತು ಷಷ್ಠಿ. ಸ ಸರಳ ಸರಳ ಸಮಯ ಸಂಗೀತ. ಹ ಹಣ ಹಡಗು ಹಠ ಹಂಸ. ಳ ನಳ ದಳ ತೊಳ ಮಳೆ. ಯ ರ ಲ ವ ಶ ಶೆ ಸ ಹ ಳ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.